ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಪ್ರಕರಣ ಏನಿತ್ತು, ಈ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಎರಡನೇ ಆರೋಪಿ ಸತೀಶ್ ಬಾಬು ಕೋರ್ಟ್ಗೆ ಹಾಜರು. ಸತೀಶ್ ಬಾಬು ಕೋರ್ಟ್ಗೆ ಹಾಜರಾಗಿರುವಂತದ್ದು. ಎರಡನೇ ಆರೋಪಿ A2 ಆರೋಪಿಯಾಗಿರುವಂತಹ ಸತೀಶ್ ಬಾಬು ಏನಿದೆ, ಈತನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಸತೀಶ್ ಬಾಬು 8 ದಿನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರುವಂತದ್ದು, ಪೊಲೀಸ್ ವಶಕ್ಕೆ ಕೊಟ್ಟಿದ್ದಾರೆ. ಅಪಹರಣ ಏನ್ ಕೇಸ್ ಇತ್ತು ಈ ಪ್ರಕರಣಕ್ಕೆ ರೇವಣ್ಣ A1 ಆರೋಪಿಯಾಗಿದ್ರು. SIT ಅಧಿಕಾರಿಗಳಿಂದ ಪ್ರಶ್ನೆಗಳ ಸುರಿಮಳೆಯನ್ನ ಕೇಳಲಾಗ್ತಾ ಇದೆ. ಅಪಹರಣ ಪ್ರಕರಣಕ್ಕೆ, ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇವಣ್ಣ ಆರೋಪಿ A1 ಆರೋಪಿ ಆಗಿದ್ದಂತಹ ರೇವಣ್ಣ ಏನು ಇವರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಕೇಳಲಾಗ್ತಾ ಇದೆ. ಪೆನ್ಡ್ರೈವ್ ಪ್ರಕರಣದ ಆರೋಪಿ ಪ್ರಜ್ವಲ್ ನಡೆ ಇನ್ನೂ ಕೂಡ ನಿಗೂಢವಾಗಿರುವಂತದ್ದು. ವಿದೇಶದಿಂದ ಇಂದು ಪ್ರಜ್ವಲ್ ಬರುವುದು ಅನುಮಾನ. ಇನ್ನು 2-3 ದಿನಗಳಿಂದ ಕೂಡ ಪ್ರಜ್ವಲ್ ಬರುವಿಕೆಗಾಗಿ SIT ತಂಡ ಕಾಯ್ತಾನೆ ಇದೆ. SIT ಅಧಿಕಾರಿಗಳು ಪ್ರಜ್ವಲ್ಗೆ ಲೊಕೇಶನ್ ಕೂಡ ಲಭ್ಯವಾಗಿರುವಂತದ್ದು. ನಾಳೆ ಕರೆತರುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಇಂದು ರಾತ್ರಿ ಇಲ್ಲವೇ ನಾಳೆ ಕರೆತರುವಂತ ಸಾಧ್ಯತೆ ಇರುವಂತದ್ದು. SIT ಅಧಿಕಾರಿಗಳಿಂದ ಪ್ರಶ್ನೆಗಳ ಸುರಿಮಳೆಯನ್ನ ಕೇಳಲಾಗ್ತಾ ಇದೆ. ಏನು ಕಿಡ್ನಾಪ್ ಪ್ರಕರಣದಲ್ಲಿ ರೇವಣ್ಣ A1 ಆರೋಪಿ ಏನಾಗಿದ್ರು, ಇವರಿಗೆ SIT ಅಧಿಕಾರಿಗಳಿಂದ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಲಾಗ್ತಾ ಇದೆ. ಸಂತ್ರಸ್ತ ಸಮ್ಮುಖದಲ್ಲೇ 3 ಗಂಟೆಗಳ ಕಾಲ ಸ್ಥಳ ಮಹಜರನ್ನ ಮಾಡಿರುವಂತದ್ದು. ಪೆನ್ಡ್ರೈವ್ ಪ್ರಕರಣದ ಆರೋಪಿ ಪ್ರಜ್ವಲ್ ನಡೆ ಇನ್ನೂ ಕೂಡ ನಿಗೂಢವಾಗಿದೆ. ವಿದೇಶಕ್ಕೆ ಹೋಗಿರುವಂತಹ ಪ್ರಜ್ವಲ್ ಇನ್ನೂ ಕೂಡ ಸ್ವದೇಶಕ್ಕೆ ಬಂದೇ ಇಲ್ಲ. ಸ್ವದೇಶದಿಂದ ಇಂದು ಬರುವ ಏನು ವಿದೇಶದಿಂದ ಇಂದು ಕೂಡ ಬರೋದು ಅನುಮಾನ ಆಗಿರುವಂತದ್ದು. SIT ತಂಡ ಕಾತುರದಿಂದ ಕಾಯ್ತಾ ಇದೆ. ಏರ್ಪೋರ್ಟ್ಗಳಲ್ಲಿ ಬಂಧನಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಏನು ಕರ್ನಾಟಕದ ಬೆಂಗಳೂರು, ಮಂಗಳೂರು ಮತ್ತೆ ಗೋವಾ ಏನಿದೆ, ಈ ಗೋವಾ ಮತ್ತೆ ಕೇರಳ, ಕೊಚ್ಚಿ ಏರ್ಪೋರ್ಟ್ಗಳೇನಿದೆ, ಈ ಏರ್ಪೋರ್ಟ್ಗಳಲ್ಲಿ SIT ತಂಡ ಬೀಡು ಬಿಟ್ಟಿದೆ. ಪ್ರಜ್ವಲ್ ಬಂಧನಕ್ಕಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಆದ್ರೆ ಪ್ರಜ್ವಲ್ ಇಂದು ಕೂಡ ಬರೋದು ಯಾಕೋ ಡೌಟ್ ಆಗಿರುವಂತದ್ದು. SIT ಅಧಿಕಾರಿಗಳು ಪ್ರಜ್ವಲ್ ಲೊಕೇಶನ್ ಕೂಡ ಲಭ್ಯ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ನಾಳೆ ಕರೆತರುವ ಸಾಧ್ಯತೆ ಕೂಡ ಇದೆ.
ಎಸ್, ಏನು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ HD ರೇವಣ್ಣಗೆ ಸಂಕಷ್ಟ ಎದುರಾಗಿರುವಂತದ್ದು. ಕಿಡ್ನಾಪ್ ಆಗಿರುವಂತಹ ಮನೆ ಕೆಲಸದಾಕಿಯನ್ನ SIT ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ. ಇನ್ನು ಏಪ್ರಿಲ್ 29ರಂದು ರೇವಣ್ಣ ಅವರ ಸಂಬಂಧಿ ಸತೀಶ್ ಬಾಬು ಎಂಬುವರು ಸಂತ್ರಸ್ತ ಮಹಿಳೆಯನ್ನ ಆಕೆಯ ಮನೆಯಿಂದ ಕರೆದೊಯ್ದಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಈ ಪ್ರಕರಣ ಏನಿದೆ, ಪೆನ್ಡ್ರೈವ್ ಪ್ರಕರಣ ಮತ್ತೆ ಕಿಡ್ನಾಪ್ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಅನ್ನ ಪಡಿತಾ ಇರುವಂತಹ ಪ್ರಕರಣಗಳು ಇವು. ಈ ಕುರಿತಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಅನುಷ, ಈಗಾಗಲೇ ಏನಂದ್ರೆ ಮಾಜಿ ಸಚಿವರಾದಂತ ರೇವಣ್ಣ ಅವರನ್ನ ಬಂಧನಕ್ಕೆ ಒಳಪಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಆಗಿರುವಂತದ್ದು. ಇದು ಇನ್ನೊಂದು ಪ್ರಮುಖ ಆರೋಪ ಅಂದ್ರೆ ಎರಡನೇ ಆರೋಪಿ ಆಗಿರುವಂತಹ ಸತೀಶ್ ಬಾಬು ಅವರನ್ನು ಕೂಡ ಈ ಕೋರ್ಟ್ಗೆ ಹಾಜರುಪಡಿಸಿರುವಂತದ್ದು. ಅವರನ್ನ 13ನೇ ತಾರೀಕುವರೆಗೂ ಕೂಡ ಕಸ್ಟಡಿಯಲ್ಲಿ ಇರಿಸಿಕೊಳ್ಳುವಂತ ಕೆಲಸ ನಡೆದಿರುವಂತದ್ದು. ಈಗ ಪ್ರಮುಖವಾಗಿ ಇದರಲ್ಲಿ ನೋಡೋದಾದ್ರೆ ಈಗಾಗಲೇ ಒಂದು ಹಂತದಲ್ಲಿ ಇದನ್ನು ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದಂತ ಏನು ಕೋರ್ಟ್ ಇವತ್ತು ಮತ್ತೆ ಕೂಡ ರೇವಣ್ಣ ಬೇಲ್ ಅಪ್ಲಿಕೇಶನ್ ಹಾಕಿರುವಂತದ್ದು. ಸೊ ಅದ್ರ ಬಗ್ಗೆ ಈಗ ವಿಚಾರಣೆ ನಡೀತಾ ಇದೆ. ಹೀಗಾಗಿ ಇದು ಕೂಡ ರಿಜೆಕ್ಟ್ ಆಗುತ್ತೆ ಮತ್ತೆ ಮುಂದಿನ ಕ್ರಮಗಳು ಏನಾಗುತ್ತೆ ಅಂತ ಕಾದು ನೋಡ್ಬೇಕಾಗುತ್ತೆ. ಮುಖ್ಯವಾಗಿ ಏನಂತಂದ್ರೆ ಸಂತ್ರಸ್ತೆಯರ ಸಂಖ್ಯೆಗಳು ಹೆಚ್ಚಾಗ್ತಾ ಇರೋದ್ರಿಂದ ಅವರು ಹೇಳಿಕೆಯನ್ನು ಆಧರಿಸಿಕೊಂಡು ಬೇಲ್ ನೀಡಬೇಕಾ ಬೇಡವಾ ಅನ್ನೋ ಬಗ್ಗೆ ಚರ್ಚೆ ನಡೀತಿರುವಂತದ್ದು ಅನುಷಾ.
ಎಸ್, ಇನ್ನೇನು ಈ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಸತೀಶ್ ಬಾಬು ಇದ್ದಾನೆ ಈತ, ಏನೆಲ್ಲ ಮಾಹಿತಿಯನ್ನ ನೀಡಿದ್ದಾನೆ?
ಮುಖ್ಯವಾಗಿ ಅನುಷಾ, ಈಗಾಗಲೇ ಆ ಕಿಡ್ನಾಪ್ ಪ್ರಕರಣದಲ್ಲಿ ಸಂಬಂಧಪಟ್ಟಂಗೆ A2 ಆರೋಪಿ ಆಗಿರುವಂತಹ ಸತೀಶ್ ಬಾಬು ಅವರು ರೇವಣ್ಣ ಕುಟುಂಬದ ಸಂಬಂಧಿ ಕೂಡ ಆಗಿರುವಂತದ್ದು. ಇದರಲ್ಲಿ ಮುಖ್ಯವಾಗಿ ಏನಂತಂದ್ರೆ ತಕ್ಷಣಕ್ಕೆ ಆ ಒಂದು ಆಪ್ತನ ಮನೆಗೆ ಅವರನ್ನ ಸಂತ್ರಸ್ತ ಮಹಿಳೆಯನ್ನ ಕರೆದುಕೊಂಡು ಹೋಗಲಾಗಿದೆ ಅಂತ ಹೇಳಿ ಒಂದು ಹೇಳಿಕೆ ನೀಡಲಾಯಿತು. ಆದ್ರೂ ಕೂಡ ಆ ಎಲ್ಲಾ ಆಪ್ತರ ಮನೆಯನ್ನ ಹುಡುಕುವಂತ ಕೆಲಸವನ್ನು ನೀಡಿತು. ಆದ್ರೆ ಒಂದು ಹಂತದಲ್ಲಿ ಸದ್ಯದ ಮಾಹಿತಿ ಅಂದ್ರೆ ಹುಣಸೂರಿನಲ್ಲಿ ಅವರ ರೇವಣ್ಣರ ಆಪ್ತರ ಮನೆಯಲ್ಲಿ ಇದ್ದಾರೆ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗುತ್ತೆ. ಸೊ ಆ ರೀತಿ ಅವರು ನೋಡಿದಾಗ ತಕ್ಷಣ ಒಂದು 40 ಪೊಲೀಸರ ತಂಡ ಒಂದು ಫಾರ್ಮ್ ಹೌಸ್ ಒಂದು ದಾಳಿಯನ್ನು ಮಾಡ್ತಾರೆ. ಆ ದಾಳಿ ಮಾಡಿದ ನಂತರ ಅಲ್ಲಿ ಸಂತ್ರಸ್ತ ಮಹಿಳೆ ಪತ್ತೆ ಆಗುತ್ತಾರೆ. ಪತ್ತೆ ಆದ ನಂತರ ಆ ಮಹಿಳೆನ ಸಾಂತ್ವನ ಕೇಂದ್ರಕ್ಕೆ ತರುವಂತ ಕೆಲಸವನ್ನು ಮಾಡ್ತಾರೆ. ಒಂದು ಮುಖ್ಯವಾಗಿ ನೋಡೋದಾದ್ರೆ ಈಕೆ ಕೆ ಆರ್ ನಗರ ಭಾಗದ ಮಹಿಳೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು. ಸೊ ಈಕೆನ ಯಾವ ಉದ್ದೇಶಕ್ಕಾಗಿ ಕಿಡ್ನಾಪ್ ಮಾಡಿದ್ರು ಅನ್ನೋದು ಕೂಡ, ಯಾವ ಉದ್ದೇಶಕ್ಕಾಗಿ ಕಿಡ್ನಾಪ್ ಮಾಡಿದ್ರು ಅಂತ ಕೂಡ ವಿಚಾರಣೆ ನಡೆಸಲಾಗ್ತದೆ.
ಎಸ್, ಇನ್ನು ಏನು ಪ್ರಜ್ವಲ್ ರೇವಣ್ಣ ಅವರ ಲೊಕೇಶನ್ ಕೂಡ ಲಭ್ಯ ಆಗಿದೆ ಅನ್ನೋ ಮಾಹಿತಿ ಇದೆ. ಎಲ್ಲಿದ್ದಾರೆ ಅಂತ ಏನಾದ್ರೂ SIT ತಂಡ ಹೇಳಿದ್ಯಾ?
ಈಗಾಗಲೇ ಗೊತ್ತಿರುವ ಮಾಹಿತಿ ಪ್ರಕಾರ ಅನುಷಾ, ಈಗಾಗಲೇ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ಒಂದು ಹೇಳಿಕೆಯನ್ನು ನೀಡುತ್ತಾರೆ. ಈಗಾಗಲೇ ಅಧಿಕಾರಿಗಳಿಗೆ ಮಾಹಿತಿ ಲಭ್ಯ ಆಗಿರುವಂತ, ಅವರ ಮೊಬೈಲ್ ಟ್ರೇಸ್ ಮಾಡಿರುವಂತ ಕೆಲಸಗಳನ್ನ ನಡೆದಿರುವಂತದ್ದು. ಸೊ ಈಗಾಗಲೇ ಇಂದು ಸಂಜೆ ಅಥವಾ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಬೆಂಗಳೂರಿನ ಕರೆತರುವ ಎಲ್ಲ ಕೆಲಸಗಳು ಆಗುತ್ತೆ ಅನ್ನೋ ಕೂಡ ಒಂದು ಹೇಳಿಕೆ ನೀಡ್ತಾ ಇದ್ದಾರೆ ಅನುಷಾ.
ಎಸ್, ಇನ್ನು ಯಾವ ಹಂತದಲ್ಲಿದೆ ಈ ಕಿಡ್ನಾಪ್ ಪ್ರಕರಣ?
ಈಗ ಮುಖ್ಯವಾಗಿ ನಾವು ನೋಡೋದೇ ಆದ್ರೆ ರೇವಣ್ಣ ಅವರ ವಿಚಾರಣೆಗಳು ಒಂದು ಹಂತದಲ್ಲಿ ನಡೀತಾ ಇರುವಂತದ್ದು. ಮತ್ತೆ A2 ಆರೋಪಿ ಸತೀಶ್ ಬಾಬುನ ಕೂಡ ಈಗ ವಶಕ್ಕೆ ಪಡೆದಿರುವಂತದ್ದು. ಅವರನ್ನು ಕೋರ್ಟ್ ಅಲ್ಲಿ ಹಾಜರುಪಡಿಸಿ ಅವ್ರಿಗೂ ಕೂಡ ಒಂದು ಲಿಮಿಟೆಡ್ ಅಂದ್ರೆ 13ನೇ ತಾರೀಕು ಅವರು ಮೇ 13ನೇ ತಾರೀಕು ಅವರು ಕೂಡ ಕಸ್ಟಡಿಯಲ್ಲಿ ಇಟ್ಟು ಅವರನ್ನು ವಿಚಾರಣೆ ಮಾಡಿಸ್ತಾ ಇದ್ದಾರೆ. ಸೊ ಮುಖ್ಯವಾಗಿ ಈಗ ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಸ್ಥಳ ಮಹಾಜರು ಮಾಡುವಂತ ಕೆಲಸಗಳು ಆಲ್ಮೋಸ್ಟ್ ಈಗ ಮುಗ್ದಿರುವಂತದ್ದು. ಕಳೆದ ಬೆಳಗ್ಗೆಯಿಂದ ಸುಮಾರು ಒಂದು 3 ಗಂಟೆಗಳ ಕಾಲ ಸತತವಾಗಿ ಸ್ಥಳ ಮಹಾಜರು ಮಾಡುವಂತ ಕೆಲಸಗಳಾಗಿದೆ. ರೇವಣ್ಣ ಅವರು ತಮ್ಮಿದ್ದಂತ ಬೆಂಗಳೂರು ಮತ್ತು ಹೊಳೆನರಸೀಪುರ ಭಾಗದ ಮನೆಗಳಲ್ಲಿ ಕೂಡ ಒಂದು ತಲಾಶ್ ಮಾಡುವಂತ ಕೆಲಸಗಳಾಗಿದೆ. ಈಗಾಗಲೇ ಕೆಲವೊಂದು ಮಾನಿಟರ್ ಆಗ್ಬೋದು ಮತ್ತೆ ಕೆಲವೊಂದು ಅಷ್ಟು ಅಗತ್ಯ ದಾಖಲೆಗಳನ್ನು SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಅದರ ಆಧಾರ ಮೇಲೆ ವಿಚಾರಣೆ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಅಲ್ಲಿ ಅಧಿಕಾರಿಗಳು ಪಡೆದಿರುವಂತಹ ದಾಖಲೆಗಳನ್ನ ಆಧರಿಸಿಕೊಂಡು ಏನು ಇದ್ರ ಬಗ್ಗೆ ಅಂದ್ರೆ ಬೇಲ್ಗೆ ಏನು ಅಪ್ಲಿಕೇಶನ್ ಹಾಕೊಂಡಿರೋದು, ಬೇಲ್ಗೆ ವಿಚಾರವಾಗಿ ನೀಡಬೇಕಾ ಬೇಡವಾ ಅನ್ನೋದನ್ನು ಕೂಡ ನ್ಯಾಯಾಧೀಶರು ಒಂದು ತೀರ್ಮಾನ ಮಾಡ್ತಾರೆ. ಆ ಒಂದು ಹಂತದಲ್ಲಿ ನೋಡೋದಾದ್ರೆ ಈಗ ದಿನದಿಂದ ದಿನಕ್ಕೆ ಅದು ಕಠಿಣವಾಗಿ ಹೋಗ್ತಾ ಇದೆ ಅಂತ ಹೇಳ್ಬೋದು ಅನುಷಾ.
ಎಸ್, ಇನ್ನು ಏನು HD Revanna ಅವರ ಮನೆಯಲ್ಲಿ ಸ್ಥಳ ಮಹಜರು ಮಾಡಲಾಗಿದೆ, ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಅನುಷಾ, ಇದರಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಇಂದು ಬೆಳಿಗ್ಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನು ಯಾರು ಸಂತ್ರಸ್ತೆ ಏನಿದ್ದಾರೆ ಆಕೆಯನ್ನ ಸ್ವತಃ ಭವಾನಿ ರೇವಣ್ಣ ಅವರ ಮನೆಗೆ ಕರೆಸಿದ್ರು ಅಂತ ಹೇಳಿ ಒಂದು ಹೇಳಿಕೆಯನ್ನು ನೀಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಭವಾನಿ ರೇವಣ್ಣನ ಅವರನ್ನು SIT ಅಧಿಕಾರಿಗಳು ಕರೆಸ್ಕೊಳ್ತಾರೆ, ಕರೆಸ್ಕೊಂಡು ವಿಚಾರಣೆಯನ್ನು ಮಾಡ್ತಾರೆ. ಸೊ ಆಕೆ ಅದನ್ನ ಭವಾನಿ ರೇವಣ್ಣ ಅವರು ನೀಡಿರೋ ಹೇಳಿಕೆಯನ್ನು ಈಗಲೇ ದಾಖಲು ಮಾಡ್ಕೊಂಡಿರುವಂತದ್ದು, ಅದ್ರಲ್ಲಿ ಇನ್ನೂ ಬಹಿರಂಗಗೊಂಡಿಲ್ಲ. ಸೊ ಇದು ಭವಾನಿ ರೇವಣ್ಣಗೂ ಕೂಡ ಈಗ ಸಂಕಷ್ಟ ಎದುರಾಗಿರುವಂತದ್ದು ಈ ಪ್ರಕರಣದಲ್ಲಿ. ಸೊ ಯಾವ ಉದ್ದೇಶಕ್ಕಾಗಿ ಕರೆ ತರಿಸಲಾಗಿದೆ ಅಂತ ಹೇಳಿ ಒಂದು ವಿಚಾರಣೆ ನಡೆಸಲಾಗ್ತಿದೆ. ಮತ್ತೊಂದು ಏನು ಸಂತ್ರಸ್ತ ಮಹಿಳೆ ಏನಿದ್ದಾರೆ ಆ ಮಹಿಳೆಯ ಪುತ್ರ ನೀಡಿರುವಂತಹ ದೂರಿನ ಅನ್ವಯ ಈ ತನ್ನ ತಾಯಿಯನ್ನ ಸ್ವತಃ ಭವಾನಿ ಅವರೇ ಕರೆಸ್ಕೊಂಡಿದ್ದಾರೆ ಅಂತ ಕೂಡ ಹೇಳಿಕೆ ನೀಡಿದ್ದಾರೆ. ಮತ್ತೆ ಚುನಾವಣೆ ಮತದಾನ ದಿನ ಸಂದರ್ಭದಲ್ಲಿ 26ನೇ ತಾರೀಕು ಆ ಒಂದು ದಿನ ಅವರು ವೋಟ್ ಹಾಕ್ಲಿಕ್ಕೆ ಬಂದಿದ್ರು ಅನ್ನೋದು ಕೂಡ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಸೊ ಒಂದು ಹಂತದಲ್ಲಿ ಮತ್ತೆ ಆ ವೋಟ್ ಹಾಕಿದ ನಂತರ ಮತ್ತೆ ಅವರು ಆಕೆಯನ್ನ ಕರೆದುಕೊಳ್ಳಲಾಗಿದೆ, ಮತ್ತೆ ಕರೆಸ್ಕೊಳ್ಳಲಾಗಿದೆ ಅಂತ ಹೇಳಲಾಗ್ತಿದೆ. ಆ ನಂತರ ಆ ಮಹಿಳೆ ನಾಪತ್ತೆ ಆಗಿರುವಂತದ್ದು. ಮತ್ತೆ ಇನ್ನೊಂದು 2-3 ದಿನದ ಕಳೆದ ಬಳಿಕ ಅವರು ಹುಣಸೂರಿನ ಫಾರ್ಮ್ ಹೌಸ್ ಅಲ್ಲಿ ಕಂಡು ಬರ್ತಾರೆ. ಸೊ ಒಂದು ಹಂತದಲ್ಲಿ ಇದೆಲ್ಲ ಪ್ರಕರಣದಲ್ಲಿ ಸಂಪೂರ್ಣ ಕುಟುಂಬ ಭಾಗಿಯಾಗಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಇದ್ರ ಜೊತೆಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಕೂಡ ಎನ್ಕ್ವೈರಿಗಳು ನಡೀತಾ ಇದೆ ಅನುಷಾ.
ಎಸ್ ಗಿರಿಧರ್, ಇನ್ನು ಏನು ಪ್ರಜ್ವಲ್ ರೇವಣ್ಣ ಇಂದು ಏನಾದ್ರೂ ಸ್ವದೇಶಕ್ಕೆ ಬರ್ಲಿಲ್ಲ ಅಂದ್ರೆ SITಯ ನಡಿ ಏನಾಗಿರುತ್ತೆ ಮುಂದೆ?
ಎಸ್ ಅನುಷ, ಈಗಾಗಲೇ ಲುಕ್ಔಟ್ ನೋಟಿಸ್ ಅನ್ನು ನೀಡಿರುವಂತದ್ದು ಈಗಾಗಲೇ ಅವರ ದುಬೈನಲ್ಲಿ ಇರುವಂತದ್ದು ಖಚಿತವಾಗಿ ಹೇಳಲಾಗ್ತಾ ಇದೆ. ಆದ್ರೆ ದುಬೈನಿಂದ ಬರುವಂತ ಎಲ್ಲಾ ಫ್ಲೈಟ್ಗಳು ಅಂದ್ರೆ ಯಾವ ರೂಪದಲ್ಲಿ ಬರ್ತದೆ ಆ ಎಲ್ಲಾ ಏರ್ಪೋರ್ಟ್ಗಳಲ್ಲಿ ಕೂಡ SIT ಅಧಿಕಾರಿಗಳು ಮತ್ತು CID ಅಧಿಕಾರಿಗಳು ಸಾಥನ್ನು ನೀಡಿರುವಂತದ್ದು. ಹೊರ ರಾಜ್ಯದಲ್ಲಿ CID ಅಧಿಕಾರಿಗಳಿದ್ರೆ ಇಲ್ಲಿ SIT ಅಧಿಕಾರಿಗಳು ಇರೋ ಎರಡು ಏರ್ಪೋರ್ಟ್ಗಳಲ್ಲಿ ಕೂಡ ಅವರಲ್ಲಿ ಸ್ಥಳದಲ್ಲಿ ಮುಖ ಮೂಡಿರುವಂತದ್ದು. ಸೊ ಇವತ್ತು ಬರ್ಲಿಲ್ಲ ಅಂತಂದಾಗ ತಕ್ಷಣ ಏರ್ಪೋರ್ಟಿಗೆ ಬಂದಾಗಲೇ ಅರೆಸ್ಟ್ ಮಾಡುವಂತ ಕೆಲಸ ಆಗುತ್ತೆ. ಸೊ ಇಮಿಗ್ರೇಷನ್ ಏನಾಗಿರುತ್ತೆ, ಈಗ ಯಾರ್ಯಾರು ಬರ್ತಾ ಇದ್ದಾರೆ ಅವರ ಪ್ರತಿಯೊಂದು ಟಿಕೆಟ್ ಅನ್ನು ಕೂಡ ಎನ್ಕ್ವೈರಿ ಮಾಡ್ಲಾಗ್ತದೆ. ಒಂದು ವೇಳೆ ಮಾರುವೇಷದಿಂದ ಬಂದಿರ್ಲಿಕ್ಕೂ ಸಾಧ್ಯತೆ ಇರುತ್ತೆ. ಈ ರೀತಿಯ ಇತರ ಆಯಾಮಗಳಲ್ಲೂ ಕೂಡ ಚರ್ಚೆ ನಡೆದಿರುವಂತದ್ದು. ಹೀಗಾಗಿ ಈ ಸಂಬಂಧ ಈಗ ಅಲ್ಲಿ ಬೀಡು ಬಿಟ್ಟಿರುವಂತಹ ಅಧಿಕಾರಿಗಳಲ್ಲಿ ಮುಖ್ಯವಾಗಿ ಏನಾದ್ರು ವಿಮಾನ ನಿಲ್ದಾಣದಲ್ಲಿ ಇರುವಂತಹ ಪೊಲೀಸ್ನವರು ಏನಿರ್ತಾರೆ ಅವರು ತಕ್ಷಣ ಅವರನ್ನು ವಶಕ್ಕೆ ಪಡಿತಾರೆ ಅಂತ SIT ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಮಾಡುವಂತದ್ದು. ಅನುಷಾ.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat institution of schooling education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಕಾರವಾರ ಎಂಪಿ ಎಲೆಕ್ಷನ್ಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಸರ್ವಸಜ್ಜನ ಮಾಡಿಕೊಂಡಿದೆ. ಎಂಪಿ ಎಲೆಕ್ಷನ್ಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಸರ್ವಸಜ್ಜನ ಮಾಡಿಕೊಂಡಿರುವಂತದ್ದು. ಸೆಂಟ್ ಮೈಕಲ್ ಶಾಲೆಯ ಆವರಣದಲ್ಲಿ ಮಸ್ಟರಿಂಗ್ ಕಾರ್ಯ ನಡೀತಾ ಇದೆ. ಇನ್ನು ಮಾಸ್ಟರಿಂಗ್ ನಿಂದ ಆಯ್ದ ಮತಗಟ್ಟೆಗಳಿಗೆ ಏನಿದೆ, ಈ ಮತಗಟ್ಟೆಗಳಿಗೆ ಸಿಬ್ಬಂದಿಯ ನೇಮಕ ಕೂಡ ಆಗಿದೆ. ಒಟ್ಟು 1977 ಮತಗಟ್ಟೆಗಳು, 8478 ಸಿಬ್ಬಂದಿ ನಿಯೋಜನೆ ಆಗಿದೆ. 25 ಮಹಿಳಾ ಮತಗಟ್ಟೆಗಳು, ವಿಶೇಷ ಮತಗಟ್ಟೆಗಳ ಸ್ಥಾಪನೆಯಾಗಿರುವಂತದ್ದು.
ಎಂಪಿ ಎಲೆಕ್ಷನ್ಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಸಕಲ ಸಜ್ಜನ್ನ ಮಾಡ್ಕೊಂಡಿರುವಂತದ್ದು. ಜಿಲ್ಲೆಯಲ್ಲಿ ಒಟ್ಟು 1,41,156 ಮತಗಟ್ಟೆಗಳಿದೆ. ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾಡಳಿತ ಸನ್ನದ್ಧವಾಗಿರುವಂತದ್ದು. ಆಯ್ದ ಸಿಬ್ಬಂದಿಗಳು ಮತಗಟ್ಟೆಗಳಿಗೆ ನೇಮಕ ಕೂಡ ಮಾಡಲಾಗಿದೆ. ಒಟ್ಟು 1777 ಮತಗಟ್ಟೆಗಳಿರುವಂತದ್ದು. ಎಂಪಿ ಎಲೆಕ್ಷನ್ಗೆ ಉತ್ತರ ಕನ್ನಡ ಬಹಳ ಸಜ್ಜಾಗಿದೆ. ಸೆಂಟ್ ಮೈಕಲ್ ಶಾಲೆಗೆ ಆವರಣದಲ್ಲಿ ಮಾಸ್ಟರಿಂಗ್ ಕಾರ್ಯ ಕೂಡ ಆಗ್ತಾ ಇರುವಂತದ್ದು. ಮಾಸ್ಟರಿಂಗ್ ನಿಂದ ಆಯ್ದ ಮತಗಟ್ಟೆಗಳೇನಿದೆ, ಈ ಮತಗಟ್ಟೆಗಳಿಗೆ ಸಿಬ್ಬಂದಿಗಳ ನೇಮಕ ಕೂಡ ಆಗಿದೆ. ಒಟ್ಟು 1977 ಮತಗಟ್ಟೆಗಳು, 8478 ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಏನು 25 ಮಹಿಳಾ ಮತಗಟ್ಟೆಗಳು, ವಿಶೇಷ ಮತಗಟ್ಟೆಗಳ ಸ್ಥಾಪನೆ ಆಗಿದೆ. ಕಾರವಾರ ಜಿಲ್ಲೆಯಲ್ಲಿ ಒಟ್ಟು 1,41,156 ಮತದಾರರಿಂದ ಮತದಾನ ನಡೆಯುತ್ತೆ. ಕಾರವಾರದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾಡಳಿತ ಸನ್ನದ್ಧವಾಗಿರುವಂತದ್ದು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಅಹಿತಕರ ಘಟನೆಗಳು ನಡೆಯದಂತೆ ಸನ್ನದ್ಧವಾಗಿದೆ. ಎಂಪಿ ಎಲೆಕ್ಷನ್ಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಸರ್ವ ಸಜ್ಜನ ಮಾಡಿಕೊಂಡಿದೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನಕ್ಕೆ ಉತ್ತರ ಕನ್ನಡ ಜಿಲ್ಲಾಡಳಿತ ಸರ್ವ ಸಜ್ಜಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ಏನು 1,41,156 ಮತದಾರರಿಂದ ಮತದಾನ ನಡೆಯುತ್ತೆ. ಸೆಂಟ್ ಮೈಕಲ್ ಶಾಲಾ ಆವರಣದಲ್ಲಿ ಮಸ್ಟರಿಂಗ್ ಕಾರ್ಯ ಚುರುಕುಗೊಂಡಿರುವಂತದ್ದು. ಈಗಾಗಲೇ ಮಸ್ಟರಿಂಗ್ ಕೇಂದ್ರದಿಂದ ಆಯ್ದ ಮತಗಟ್ಟೆಗಳೇನಿದೆ, ಈ ಮತಗಟ್ಟೆಗಳಿಗೆ ಸಿಬ್ಬಂದಿ ನೇಮಕ ಮಾಡಿದ್ದು ಒಟ್ಟು 1977 ಮತಗಟ್ಟೆಗಳನ್ನ ಸ್ಥಾಪಿಸಲಾಗಿದೆ. ಮತ್ತು ಏನು 8,478 ಮಂದಿ ಸಿಬ್ಬಂದಿಗಳನ್ನ ನಿಯೋಜಿಸಿರುವಂತದ್ದು. ಜಿಲ್ಲೆಯಲ್ಲಿ ಒಟ್ಟು 16 ಲಕ್ಷಕ್ಕೂ ಹೆಚ್ಚು ಮತದಾರರು ತಮ್ಮ ಮತವನ್ನ ಚಲಾಯಿಸ್ತಾರೆ.
ಮಾಡಬೇಕು, ಹೊರಗಡೆ ತೆಗಿಬೇಕು, ಕಡ್ಡಾಯವಾಗಿ ತೆಗಿಬೇಕು. So that is very important. ಇಲ್ಲಾಂದ್ರೆ ನಾಳೆ ನಮಗೆ ಮಷಿನ್ಗಳನ್ನು ಕೂಡ ನಾವು ಅಲ್ಲಿ ಹೋದ್ಮೇಲೆ ಸರಿಯಾಗಿ ಅಲ್ಲಿ ಮಾಡಿ. ಎನಿ ಪ್ರಾಬ್ಲಮ್ ಟುಮಾರೋ ಆಲ್ಸೋ ಯಾವುದಾದ್ರೂ ಮಷಿನ್ ಕೆಲಸ ಮಾಡ್ತಾ ಇಲ್ಲ ಅಥವಾ ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಥರ ಆಗುವಂಥ ಚಾನ್ಸಸ್ ಇರ್ತದೆ. ಒಟ್ಟಾರೆಯಾಗಿ ಅಲ್ಲಿ ಆ ಒಂದು ದುರಸ್ತಿ ಆಗುವಂಥ ಮೇಲೆ ಎಷ್ಟು ವೋಟ್ ಕ್ಯಾಸ್ಟ್ ಆಗಿದೆ ಅದೆಲ್ಲ ನೀವು PR ಟೈಮ್ನಲ್ಲಿ ನೋಟ್ ಮಾಡಿಕೊಂಡು ಅವ್ರಿಗೂ ಒಂದು ಏಜೆಂಟ್ ಸೈನ್ ಮಾಡಿಕೊಂಡು ಹೊಸ ಒಂದು ನಿಮ್ಮದು.
ಎಸ್, MP ಎಲೆಕ್ಷನ್ಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಸಜ್ಜಾಗಿರುವಂತದ್ದು. ಸೆಂಟ್ ಮೈಕಲ್ ಶಾಲಾ ಆವರಣ ಏನಿದೆ, ಇಲ್ಲಿ ಮಸ್ಟರಿಂಗ್ ಕಾರ್ಯಗಳು ಕೂಡ ನಡೀತಾ ಇದೆ. ಮತ್ತೆ ಏನು ಮತಗಟ್ಟೆಗಳಿಗೆ ನಿಯೋಜಿತ ಸಿಬ್ಬಂದಿಗಳಿದ್ದಾರೆ ಅವರನ್ನೆಲ್ಲ ನಿಯೋಜನೆ ಕೂಡ ನೇಮಕ ಕೂಡ ಮಾಡಲಾಗಿರುವಂತದ್ದು. ಮಸ್ಟರಿಂಗ್ ನಿಂದ ಆಯ್ದಂತಹ ಮತಗಟ್ಟೆಗಳೇನಿದೆ, ಮತಗಟ್ಟೆಗಳಿಗೆ ಸಿಬ್ಬಂದಿಗಳ ನೇಮಕ ಕೂಡ ಆಗಿದೆ. ಒಟ್ಟು 1977 ಮತಗಟ್ಟೆಗಳಿರುವಂತದ್ದು.
ಕೆಲಸ ಮಾಡ್ತಾ ಇಲ್ಲ ಅಂತ ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಥರ ಆಗುವಂಥ ಚಾನ್ಸಸ್ ಇರ್ತದೆ. ಒಟ್ಟಾರೆಯಾಗಿ ಅಲ್ಲಿ ಆ ಒಂದು ದುರಸ್ತಿ ಆಗುವಂಥ ಏರಿಯಾದಲ್ಲಿ ಎಷ್ಟು ವೋಟ್ ಕ್ಯಾಸ್ಟ್ ಆಗಿದೆ ಅದೆಲ್ಲ ನೀವು PRO ಗೈಡ್ನಲ್ಲಿ ನೋಟ್ ಮಾಡಿಕೊಂಡು ಅವ್ರಿಗೂ ಒಂದು ಏಜೆಂಟ್ ಸೈನ್ ಮಾಡಿಕೊಂಡು ಹೊಸ ಒಂದು ನಿಮ್ಮದು
5:30 PM.
ಮಾಡಬೇಕು, ಹೊರಗಡೆ ತೆಗಿಬೇಕು, ಕಡ್ಡಾಯವಾಗಿ ತೆಗಿಬೇಕು. So that is very important. ಇಲ್ಲಾಂದ್ರೆ ನಾಳೆ ನಮಗೆ
ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳೊಂದಿಗೆ ಸಿದ್ದರಾಮಯ್ಯ ಚರ್ಚೆಯನ್ನ ಮಾಡಿದ್ದಾರೆ. ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ಮಾಡಿರುವಂತದ್ದು ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್, ಗುಪ್ತಚರ ಇಲಾಖೆಯ ಮುಖ್ಯಸ್ಥ ಶರತ್ ಚಂದ್ರರೊಂದಿಗೆ ಚರ್ಚೆಯನ್ನ ಮಾಡಿದ್ದಾರೆ. ಸುಮಾರು 1.5 ಗಂಟೆಗಳ ಕಾಲ ನಡೆದಿರುವಂತಹ ಮಾತುಕತೆ ಇದು. ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಬಗ್ಗೆ ನಡೆದಿರುವಂತಹ ಚರ್ಚೆ ಇದಾಗಿದೆ. ಎಸ್, ಏನು ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸುವ ಬಗ್ಗೆ ಚರ್ಚೆ ನಡೆದಿರುವಂತದ್ದು. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಈ ಕುರಿತಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಸಿದ್ದರಾಮಯ್ಯ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ನಡೆಸಿರುವಂತದ್ದು ಸಿದ್ದರಾಮಯ್ಯ ಮತ್ತು ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್ ಮತ್ತೆ ಗುಪ್ತಚರ ಇಲಾಖೆ ಮುಖ್ಯಸ್ಥ ಶರತ್ ಚಂದ್ರರೊಂದಿಗೆ ಚರ್ಚೆಯನ್ನ ಮಾಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಬಗ್ಗೆ ಇಲ್ಲಿ ಚರ್ಚೆ ನಡೆದಿದೆ. ಸುಮಾರು 1.5 ಗಂಟೆಗಳ ಕಾಲ ನಡೆದಿರುವಂತಹ ಚರ್ಚೆ ಇದು. ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ನೀಡುವ ವಿಚಾರವಾಗಿ ನಡೆದಿರುವಂತಹ ಚರ್ಚೆ ಇದು. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ತನಿಖಾ ತಂಡ ವಿಚಾರಣೆಗೆ ಆಗಮಿಸುವಂತೆ ನೋಟಿಸ್ ಅನ್ನ ನೀಡಿದ್ರು ಕೂಡ ಪ್ರಜ್ವಲ್ ಸ್ವದೇಶಕ್ಕೆ ಬಂದೇ ಇಲ್ಲ. ವಿಜಯನಗರ ಜಿಲ್ಲೆ ಮತ್ತೆ ಬಳ್ಳಾರಿ ಜಿಲ್ಲೆಗಳಲ್ಲಿ ನಾಳೆ ಲೋಕಸಭಾ ಚುನಾವಣೆಗೆ ಮತದಾನ ಪ್ರಕ್ರಿಯೆ ನಡೀತಾ ಇದ್ದು, ಈಗಾಗಲೇ ಎಲ್ಲಾ ರೀತಿಯಲ್ಲೂ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈ ಕುರಿತಾದಂತೆ ನಮ್ಮ ಪ್ರತಿನಿಧಿ ಬಸವರಾಜು ಸ್ಥಳದಿಂದ ನಡೆಸಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಎಸ್ ವೀಕ್ಷಕರೇ, ಇವತ್ತು ಲೋಕಸಭಾ ಚುನಾವಣೆ ಎಂದು ನಾಳೆಗೆ ಲೋಕಸಭಾ ಚುನಾವಣೆ ಮತ ಸ್ಟಾರ್ಟ್ ಆಗ್ತಾ ಇದೆ. ಈಗ ಹಲವೆಡೆಯಿಂದ ಒಂದು ಬಂದಿರತಕ್ಕಂಥ ಗೌರ್ಮೆಂಟ್ ಬಸ್ಗಳು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಮ ಗೌರ್ಮೆಂಟ್ ಬಸ್ಗಳನ್ನ ಈಗ ಗೌರ್ಮೆಂಟ್ ಬಸ್ಗಳು ಎಷ್ಟು ಈಗಾಗಲೇ ಬೂತ್ಗಳಿಗೆ ಹೋಗಲು ರೆಡಿಯಾಗಿ ನಿಂತಿದ್ದಾವೆ. ಹಾಗೂ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು ಆಲ್ರೆಡಿ ಅವರು ಈಗ ರೆಡಿಯಾಗಿ ನಿಂತಿದ್ದಾರೆ. ಯಾವ್ಯಾವ ಬೂತ್ಗಳಲ್ಲಿ ಎಲ್ಲಿ ವಿಜಯನಗರ ಬಳ್ಳಾರಿ ಜಿಲ್ಲೆಯಾದ್ಯಂತ ಒಂದು ಎಲೆಕ್ಷನ್ ಸಲುವಾಗಿ ರೆಡಿಯಾಗಿ ನಿಂತಿದ್ದಾವೆ. ಈಗಾಗಲೇ ಮಧ್ಯಾಹ್ನ ಆಗಿರುವುದರಿಂದ ಎಲ್ಲ ಬಸ್ಗಳು ಒಂದು ಹೋಗುವಂತ ಒಂದು ಹಂತದಲ್ಲಿದ್ದಾವೆ. ಈಗ ಯಾವ್ಯಾವ ಬೂತ್ಗಳಿಗೆ ಎಲ್ಲ ಬೂತ್ಗಳಿಗೆ ಒಂದು ಅಲರ್ಟ್ ಅನ್ನು ಮಾಡ್ತಾ ಇದ್ದು, ಈಗ ಮುಂದಿನ ಬೂತ್ಗಳಲ್ಲಿ ಹೋಗುವಂತ ಬಸ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಿದ್ಧರಾಗಿದ್ದಾರೆ.
ವೀಕ್ಷಕರೇ, ಈಗ ನಾನು ಹೇಳಿದಂತೆ ಈಗ ಪ್ರತಿ ಹಳ್ಳಿಗೂ ಬೂತ್ಗಳನ್ನು ಅಲರ್ಟ್ ಮಾಡಿರ್ತಾರೆ. ಆ ಬೂತ್ಗಳಿಗೆ ಹೋಗುವಂತ ಸಿಬ್ಬಂದಿ ವರ್ಗ ಹಾಗೂ ಪೊಲೀಸ್ ಸಮೇತ ಈಗ ಸುತ್ತಲೂ ಒಂದು ರೆಡಿಯಾಗಿ ನಾಳೆಗೆ ಎಲೆಕ್ಷನ್ ಒಂದು ಸೃಷ್ಟಿ ಎಲೆಕ್ಷನ್ ಎಲ್ಲ ಸಿಬ್ಬಂದಿ ವರ್ಗದವರು ಈಗ ಆಲ್ರೆಡಿ ರೆಡಿಯಾಗಿದ್ದಾರೆ. ಎಲ್ಲ ಮತಗಟ್ಟೆಗಳಿಗೂ ಬಸ್ ಆಗಿರ್ಬೋದು ಹಾಗೂ ಟ್ರ್ಯಾಕ್ಸ್ಗಳಾಗಿರ್ಬೋದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಆಂಬುಲೆನ್ಸ್ ಸಮೇತ ಈಗ ಸಿಬ್ಬಂದಿ ವರ್ಗದವ್ರನ್ನ ನೋಡ್ತಾ ಹೋಗ್ಬೋದು ನೀನು. ಎಷ್ಟು ಈಗ ಹಲವಾರು ಹಳ್ಳಿಗಳಿಗೆ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.